ನಮಸ್ತೆ ಎಲ್ರಿಗೂ, ಮಿನಿ ವ್ಲಾಗ್. ತುಂಬ ದಿವಸ ಆದಮೇಲೆ ಬಿಸಿಲು ಬಂದಿದೆ ಅಂತ ಅಂದ್ಕೊಂಡು ಟೆರೆಸ್ ಮೇಲೆ ಹೋದೆ, ಸ್ವಲ್ಪ ಮೆಹಂದಿ ಸೊಪ್ಪು ಕಿತ್ಕೊಂಬರೋಣ ಅಂತ. ಹೇಗಿದ್ದರೂ ನಾನು ಜ್ವರ ಬಂದಿದೆ ಅಂತೇಳಿ ಎಂಟು ಹತ್ತು ದಿವಸ ಆಗಿತ್ತು ಸ್ನಾನ ಮಾಡಿರಲಿಲ್ಲ. ಇವತ್ತು ಸ್ವಲ್ಪ ತಲೆಗೆ ಮೆಹಂದಿ ಹಾಕಿ ಚೆನ್ನಾಗಿ ಸ್ನಾನ ಮಾಡೋಣ ಅಂದ್ಕೊಂಡು ಮೇಲೋದೆ. ನನ್ನ ಜೊತೆ ನೋಡಿ ಬೆಕ್ಕು ಮರಿನೂ ಬಂದಿದ್ದಾನೆ. ಬಿಸಿಲು ಅವನು ನೋಡಿ ಒಂದು ವಾರ ಮೇಲೆ ಆಗಿದೆ. ನನ್ನ ಜೊತೆ ಅವನು ಬಂದು ಸೊಪ್ಪು ಕೀಳೋ ತನಕ ನನ್ನ ಜೊತೆ ಇದ್ದು ಆಟ ಆಡ್ಕೊಂಡು ಕೆಳಗಡೆ ಓಡಿ ಬರ್ತಿದ್ದಾನೆ, ನಾನು ಕೆಳಗಡೆ ಹೋಗ್ತಿದ್ದೀನಿ ಅಂತ. ನಾನು ಮೆಹಂದಿ ಸೊಪ್ಪು ಜೊತೆಗೆ ದಾಸವಾಳ ಹೂವು ಒಂದೆರಡು ಬಿಟ್ಟಿತ್ತು. ಹೂವು ಮತ್ತು ಸೊಪ್ಪು ನೀಟಾಗಿ ತೊಳ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯ, ಸ್ವಲ್ಪ ಮೊಸರು ಹಾಕಿ ರುಬ್ತಾ ಇದ್ದೀನಿ. ರುಬ್ಬೋ ಟೈಮಲ್ಲಿ ಏನು ಸ್ವಲ್ಪ ಕೂಡ ಕಲರ್ ಏನು ಕಾಣಿಸ್ಲಿಲ್ಲ. ಅದೇ ಜಾಗದಲ್ಲಿ ಪೌಡರ್ ಏನಾದರೂ ಹಾಕಿದರೆ ತುಂಬ ಕೆಂಪಗೆ ಹಾಕ್ಬಿಟ್ಟಿರೋದು ಇಷ್ಟೊತ್ತಿಗೆ. ಇದು ಮಾತ್ರ ಯಾವ ಕಲರ್ ಇತ್ತು ಅದೇ ಕಲರ್ ಇದೆ ನೋಡಿ. powdergu soppigu ಏನು ವ್ಯತ್ಯಾಸ ಅಂತ ಗೊತ್ತಾಯ್ತಲ್ಲ, ಎಷ್ಟು ಕೆಮಿಕಲ್ ಇರುತ್ತೆ ಪೌ.